ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಸ್ವಿಫ್ಟ್ ಡಿಸೈರು ಝೆಡ್ I ಒಂದು ಗಾಡಿ ಸೇಲಿಗೆ ಬಂದಿದೆ. ಎರಡು ಸಾವಿರದ ಹದಿನಾರು ಮಾಡಲಾಗಿರುತ್ತೆ. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದರೆ ವಿಡಿಯೋನ ಆದಷ್ಟು ಪೂರ್ತಿಯಾಗಿ ನೋಡಿ, ನಿಮ್ಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ. ಅರ್ಧಂಬರ್ಧ ವಿಡಿಯೋ ನೋಡಿದ್ರೆ ನಿಮ್ಗೆ ಅರ್ಧಂಬರ್ಧ ಮಾಹಿತಿ ಸಿಗುತ್ತೆ. ಆದಷ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ. ವಿಡಿಯೋ ಎಲ್ಲ ನೋಡಿ ಅಂದಮೇಲೆ ಗಾಡಿ ಏನಾದರೂ ನಿಮಗೆ ಬೇಕು ಅನ್ಸಿದ್ರೆ ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಸಹ ಇರುತ್ತೆ. ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಫೇಸ್ಬುಕ್ಕಲ್ಲಿ ಏನಾದರೂ ವಿಡಿಯೋ ನೋಡ್ತಿದ್ರೆ ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಸಿಗೋದಿಲ್ಲ. ಕಾಂಟ್ಯಾಕ್ಟ್ ನಂಬರ್ ಬೇಕು ಅಂದರೆ ನೀವು ಯೂಟ್ಯೂಬ್ ಬಂದ್ಬಿಟ್ಟು Raj Fort City ಅಂತೇಳಿ ನಮ್ಮ ಯೂಟ್ಯೂಬ್ ಚಾನಲ್ ನೋಡಿದರೆ ಆ ಚಾನಲಲ್ಲಿ ಗಾಡಿದು ಡೀಟೇಲ್ಸು ಮತ್ತು ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಗಾಡಿ ಡೀಟೇಲ್ಸ್ನ ಗಾಡಿಯವರೇ ತಿಳಿಸಿದರೆ ಅವ್ರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ. ವಿಡಿಯೋನ ಆದಷ್ಟು ಪೂರ್ತಿಯಾಗಿ ನೋಡಿ.
ಇಲ್ಲ ಸರ್, ಯಾವ್ದು ಗಾಡಿ ಅದು?
Two thousand sixteen model Z A plus push button sir ಅದು.
ಎರಡು ಸಾವಿರದ ಹದಿನೇಳು ಮಾಡಲು.
ಹದಿನೇಳು ಇಲ್ಲ ಸರ್, ಹದಿನಾರು.
ಹದಿನಾರು, ಓಕೆ, ಹದಿನಾರು ಮಾಡಲು.
ಹಾಂ, push button start Z A plus.
Swift Dzire Z ಐಯಾ?
ಹಾಂ, Z A plus push button.
Push push button.
ಹಾಂ, second owner.
Okay, ಗಾಡಿ ಸೆಕೆಂಡ್ ಓನರ್ ಓಡಿದೆ. ಎಷ್ಟು ಕಿಲೋಮೀಟ್ರು?
ಅದೊಂದು ನೈಂಟಿ ತೌಸಂಡ್ ಆಗಿದೆ ಸರ್ ಅದು.
ತೊಂಬತ್ತು ಸಾವಿರ ಓಡಿದೆ ಅಷ್ಟೇನಾ?
ಹಾಂ, ಅಷ್ಟೇ ಓಡಿರೋದು ಸರ್, ಅಷ್ಟೇ ಓಡಿರೋದು.
ಹ್ಞೂ ಹ್ಞೂ ಓಕೆ, ಇದು ಡೀಸೆಲಾ ಪೆಟ್ರೋಲಾ ಸರ್ ಅದು?
Diesel sir, diesel.
Okay, ಇದು ಎಲ್ಲ ಒಂದು ಟ್ವೆಂಟಿ ಪ್ಲಸ್ ಬರುತ್ತಲ್ಲ ಸರ್ ಮೈಲೇಜ್?
ಇದು ಟ್ವೆಂಟಿ ಫೈವ್ ಪ್ಲಸ್ ಸರ್. ಇದು ಕೂಡ ಮೈಲೇಜ್ ಚೆನ್ನಾಗಿದೆ ಇದು ಕೂಡ.
ಹ್ಞೂ ಓಕೆ.
ಇನ್ನೊಂದು ವಿಷಯ, ಗಾಡಿದು ಕೆಲಸ ಆಯಿಲ್ ಚೇಂಜ್ ಎಲ್ಲ ಮಾಡಿರೋದು ಗಾಡಿ ಅದು.
ಹಾಂ.
ಬಟ್ ಇನ್ನೊಂದು ಪ್ಲಸ್ ಪಾಯಿಂಟ್ ಏನಂದ್ರೆ ಸರ್, ನಾಲ್ಕು ಟೈರ್ ಮೊನ್ನೆ ಹೊಸ ಹಾಕ್ಸಿದೀವಿ ಬಾ. ಹಾಗೆ ಹೊಸ ಹಾಕ್ಸ್ಬಿಟ್ಟು ಒಂದು ವಾರ ಕೂಡ ಆಗಿಲ್ಲ, ಬಿಲ್ ಸಖತ್ತಿದೆ. ಟೈರು ಬ್ಯಾಟ್ರಿ ಬಿಲ್ ಕೂಡ ಕೊಡ್ತೀವಿ ನಾವು.
ಹ್ಞೂ ಹ್ಞೂ ಹ್ಞೂ
ಅವು ಜೆ ಕೆ ಟೈರ್ ಹಾಕಿಸಿದ್ದೀವಿ, ಅದ್ರ ಬಿಲ್ ಕೂಡ ತಗೋಬಹುದು ಅವರು. ಅದು ಜಾಸ್ತಿ ಓಡಿಲ್ಲ ಕೂಡ. ಮೇನ್ ಅದೇ ಪ್ಲಸ್ ಪಾಯಿಂಟ್ ಇವಾಗ ಗಾಡಿ ತಗೋಬೇಕಾದ್ರೆ ಅವರಿಗೆ.
ಓಕೆ, ಇವಾಗ ಯಾವ ಆರ್ ಟಿ ಓದಲ್ಲಿ ಸರ್ ಇದು?
ಹ್ಞೂ ಇದು athani ಆರ್ ಟಿ ಒನೇ sir, K seventy one Athani R T ಒನೇ.
Okay, ಇದು ಗಾಡಿ ಎಲ್ಲ ಒರಿಜಿನಲ್ ಪೇಂಟ್ ಇದೆ ಏನು ಟಚಪ್ ಏನಾದರೂ?
ಎಲ್ಲ ಒರಿಜಿನಲ್ ಪೇಂಟ್ ಸರ್, ಏನು ಪ್ರಾಬ್ಲಮ್ ಇಲ್ಲ.
ಹ್ಞೂ, ಏನು ಗಾಡಿದು ಏನು ಕೆಲಸ, ಇಂಜಿನ್ ಕೆಲಸ?
ಏನೂ ಇಲ್ಲ ಸರ್, ಅವ್ರು ಚೆಕ್ ಮಾಡಿ ತಗೋಬೋದಲ್ಲ.
ಓಕೆ, ಎಲ್ಲ ಕಂಪ್ನಿ ಫಿಟೆಡಾ ಇಂಟೀರಿಯರ್ಸ್ ಎಲ್ಲ?
ಎಲ್ಲ ಇಂಟೀರಿಯರ್ ಸರ್ ಸೇಮ್ ಇದೆ. ಏನು ಸಿಸ್ಟಮ್ ಕೂಡ ಐತೆ, ಅದೇ ಎಫ್ ಎಮ್ ಗಿಫ್ ಎಮ್ ಎಲ್ಲ ಐತೆ, ಬಟ್ ಸ್ಕ್ರೀನ್ ಎಲ್ಲ ಇಲ್ಲ ಅಷ್ಟೇ.
ಹಾಂ ಹಾಂ, ಅಂದರೆ ಕಂಪ್ನಿ ಫಿಟೆಡ್ ಇದೆ.
ಸ್ಕ್ರೀನ್ ಎಲ್ಲ ಕಂಪ್ನಿದು ಐತೆ ನೋಡಿ, ಅದರಲ್ಲಿ ಏನಿಲ್ಲ. ಬಸ್ ಟೈರ್ ಮಾತ್ರ ಹೊಸ ಹಾಕ್ಸಿದ್ದೀವಿ.
ಹ್ಞೂ
ಆಮೇಲೆ ಅವೆಲ್ಲ ಆಯಿಲ್ ಚೇಂಜ್ ಅದು ಇದು, ಬ್ಯಾಟ್ರಿ ಒಂದು ಹೊಸದು ಹಾಕ್ಸಿದ್ದೀವಿ ಅಷ್ಟೇ.
ಓಕೆ.
ಬಾಕಿ ಏನಿಲ್ಲ ಸರ್, ಗಾಡೀಲಿ ಎಲ್ಲ ಚೆನ್ನಾಗೈತೆ.
ಓಕೆ ಓಕೆ, ಅಂದರೆ ಈಗ ತೊಗೊಂಡು ಆರಾಮಾಗಿ ಓಡಿಸ್ಕೊಬೋದು, ಏನು ತೊಂದರೆ ಇಲ್ಲ.
ಆ, ಏನಿಲ್ಲ ಸರ್, ಆರಾಮಾಗಿ ಓಡಿಸ್ಬೋದು, ಏನಿಲ್ಲ. Showroom with service service record ಐತೆ ಸರ್, ಅದ್ರದ್ದು ಏನು ಪ್ರಾಬ್ಲಮ್ ಇಲ್ಲ.
ಹ್ಞೂ ಓಕೆ, ಗಾಡಿ ಇರೋ ಲೊಕೇಶನ್ನು?
ಇದು ಕೂಡ ಅಥಣಿಯಲ್ಲಿ ಸರ್.
ಓಕೆ, belagavi ಜಿಲ್ಲೆ athani.
ಅಥಣಿಯಲ್ಲಿ ಇದೆ.
ಓಕೆ, ರೇಟ್ ಏನು ಹೇಳ್ತೀರಾ?
ಸರ್, ಇದೊಂದು ಫೈವ್ ಏಯ್ಟಿ ಫೈವ್ ಹೇಳ್ತೀವಿ, ಸ್ವಲ್ಪ ನೆಗೋಸಿಯಬಲ್ ಆಗುತ್ತೆ ಸರ್.
ಓಕೆ, ಐದು ಎಂಬತ್ತೈದಾ?
ಹಾಂ, ಇದು ಎಂಬತ್ತೈದು ಹೇಳ್ತೀವಿ, ಬಟ್ ನೆಗೋಸಿಯಬಲ್ ಆಗುತ್ತೆ.
ಹ್ಞೂ
ಇನ್ನೊಂದು ಗಾಡಿ ಸ್ವಲ್ಪ ಅವರು ಸ್ಕೂಲ್ ಹೆಡ್ ಮಾಸ್ಟರ್ ಇದ್ದಾರೆ, ಅವರು ಓಡಿಸ್ತಾರೆ, ಸ್ವಲ್ಪ ಬೇರೆ ಕಡೆ ಶಿಫ್ಟ್ ಆಗ್ತಿದ್ದಾರೆ, ಅದಕ್ಕೆ ಅದು ಸೇಲ್ ಮಾಡ್ತಾ ಇರೋದು, ಮತ್ತೇನಿಲ್ಲ, <laughs> ನಿಂತ್ಕೊಳ್ಳುತ್ತೆ ಅಂತ ಹೇಳ್ಬಿಟ್ಟು.
ಹ್ಞೂ ಹ್ಞೂ ಓಕೆ, ಇನ್ನೇ
ಅದು ಆ ಥರ ಇಲ್ಲದ್ರೆ ನಾವು ಟೈರ್ ಗೀರ್ ಎಲ್ಲ ಹಾಕ್ಸಿರೋಕೆ ಆಗ್ತಿರಲ್ಲ, ಇನ್ನೊಂದು ಡೌನ್ ಪೇಮೆಂಟಲ್ಲಿ ಕೊಟ್ಬಿಡ್ಬೋದಾಗಿತ್ತಲ್ಲ. <laughs> ಹೌದು, ಸ್ವಲ್ಪ ಬೇರೆ ಕಡೆ ಟ್ರಾನ್ಸ್ಫರ್ ಆಗಾದ್ಮೇಲೆ ಸೇಲ್ ಮಾಡ್ತಾ ಇದ್ದಾರೆ ಅಷ್ಟೇ.
ಹ್ಞೂ ಹ್ಞೂ ಓಕೆ ಸರ್, ಇನ್ನೇನು ಕಮ್ಮಿ ಮಾಡಿಕೊಡ್ತೀರಾ?
ಸ್ವಲ್ಪ ಆಗುತ್ತೆ ಸರ್, ಕಡಿಮೆ ಆಗುತ್ತಿಲ್ಲ. ಫೈವ್ ಏಯ್ಟಿ ಫೈವ್ ಹೇಳಿ ಬರಲಿ, ಸ್ವಲ್ಪ ನೆಗೋಷಿಯೇಟ್ ಮಾಡೋಣ. ಜಾಸ್ತಿ ಏನಾಗಲ್ಲ ಸರ್, <laughs> ಸ್ವಲ್ಪ ಏನೋ ಒಂದು ಹತ್ತು ಹದಿನೈದು ಆಗುತ್ತೆ.
ಹ್ಞೂ. ಓಕೆ ಸರ್, ಕಾಂಟ್ಯಾಕ್ಟ್ ನಂಬರ್ ಇದೆ ಹಾಕಿಲ್ಲ?
ಇದೇ ಹಾಕಿಬಿಡಿ ಸರ್.
ಸರಿ ಸರ್.
ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರ ಮಾಹಿತಿ ಕೊಟ್ಟಿದ್ರೆ. ನಿಮ್ಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಈ ವಿಡಿಯೋ ಕೆಳಗಡೆ ನೋಡಿ, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವರದ ಕಾಂಟ್ಯಾಕ್ಟ್ ನಂಬರ್ ಸಹ ಇರುತ್ತೆ. ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಗಾಡಿ ಸೇಲ್ ಆದಮೇಲೆ ನಂಬರ್ ಡಿಲೀಟ್ ಮಾಡಿ ಸೇಲ್ ಆಗಿದೆ ಅಂತ ಹಾಕಿರ್ತೀವಿ. ಕಾಂಟ್ಯಾಕ್ಟ್ ನಂಬರ್ ಇದ್ದರೆ ಮಾತ್ರ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲಿಗಿತ್ತು ಅಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಕೊಬೇಕಂದ್ರೆ ಆ ಸೇಲಿಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರ್ ತೆಗೆದ್ಬಿಟ್ಟು ನೀವು ಗಾಡಿ ಫೋಟೋಸ್ನ ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು, ಗಾಡಿ ಫೋಟೋಸ್ ಎಲ್ಲ ಕಳಿಸ್ಬೇಕಂದ್ರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದ್ರೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ದಯವಿಟ್ಟು ಈ ನಂಬರ್ಗೆ ಯಾರೂ ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡಲ್ಲ. ಯಾಕಂದರೆ ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಆಗಿರುತ್ತೆ ಅಷ್ಟೇ, ಗಾಡಿಯವ್ರ ಕಾಂಟ್ಯಾಕ್ಟ್ ನಂಬರ್ ಅಲ್ಲ. ಕನ್ಫ್ಯೂಸ್ ಆಗಿ ಈ ನಂಬರ್ಗೆ ಯಾರೂ ಕಾಲ್ ಮಾಡಬೇಡಿ. ನಿಮ್ಮ ಗಾಡಿ ಸೇರಿಗಿದ್ರೆ ಮಾತ್ರ ವಾಟ್ಸಪ್ಪಲ್ಲಿ ನಂಬರ್ ಫೋಟೋಸ್ ಕಳಿಸಿದ್ರೆ ಸಾಕು. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ.